ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ, ಸೊ ಈ ಬಿಸಿಲು ಏನಂತ ಹೇಳಿದ್ರೆ ಬೇಸಿಗೆ ದಿನದಲ್ಲಿ ಬಹಳ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾವು ತಕ್ಕಂತೆ ನಾವು ಹಪ್ಪಳ ಸಂಡಿಗೆ ಹೀಗೆ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಇವತ್ತಿನ ರೆಸಿಪಿ ಬಂದು ಹೊಯ್ಯಪ್ಪಳ. ಹೊಯ್ಯಪ್ಪಳನ ಯಾವ ರೀತಿ ಮಾಡೋದು ಅಂತೇಳಿ ನೀವು ನೋಡ್ಬೋದು. ಎಷ್ಟು ಅಗ್ಲವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹೊಯ್ಯಪ್ಪಳ. ಸೊ ಇದೇ ಥರ ಯಾವ ಥರ ಮಾಡೋದು, ಇದರ ಪ್ರೊಸೀಜರ್ ಏನು ಅಂತೇಳಿ ಇವತ್ತಿನ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. So welcome back to my YouTube channel. So ಹಾಗೆಯೇ ಹೊಸಬ್ರು ಯಾರಾದ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬ್ನ ನೋಡಿ. ಸೊ ಈಗ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ, ತಡೋದು ಮಾಡೋದು ಬೇಡ. Again welcome back to my YouTube channel. ನಾನಿಲ್ಲಿ ಒಂದು ಮೂರು ಕೆ ಜಿ ಆಗುವಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ತೊಳೆದ್ಬಿಟ್ಟು ನೀಟಾಗಿ ನೀರಲ್ಲಿ ನೆನೆಸಿ ಇಟ್ಟಿರ್ಬೇಕು. ಇದನ್ನು ಮೂರು ದಿನಗಳ ಕಾಲ ನೆನೆಸಿ ಇಟ್ಟಿರಬೇಕು. ಎರಡು ದಿನ ನೆನೆಸಿ ಮೂರನೇ ದಿನಕ್ಕೆ ನಾವು ಮಾಡೋ ಅಂಥದ್ದು. ಸೊ ಇದನ್ನು ನೆ ಪ್ರತಿದಿನ ನೀರನ್ನ ನಾವು ಚೇಂಜ್ ಮಾಡಬೇಕಾಗುತ್ತೆ. ಇದನ್ನು ನಾನಿವಾಗ ಮೂರು ದಿನ ನೆನೆಸಿರೋ ಅಂಥದ್ದು, ಎರಡು ದಿನ ನೆನೆಸಿ ಮೂರನೇ ದಿನಕ್ಕೆ ನಾನು ತೆಗೆದುಬಿಟ್ಟು ಇದನ್ನು ಇವಾಗ ಮಾಡೋ ವಿಧಾನ. ಸೊ ಇವಾಗ ಇದನ್ನು ನೀಟಾಗಿ ವಾಶ್ ಮಾಡಿ ತೆಗೆಯೋಣ ಇನ್ನೊಂದು ಸರಿ. ನೋಡಿ, ನೀಟಾಗಿ ವಾಶ್ ಮಾಡಿ ಮತ್ತೊಂದು ಸರಿ ಇದನ್ನು ನೀರನ್ನೆಲ್ಲ ತೆಗೆದುಬಿಟ್ಟು ಇಟ್ಟಿದ್ದೀನಿ. ಸೊ ಕೆಲವೊಂದಿಷ್ಟು ಐಟಮ್ಸ್ನ ಹಾಕಿಬಿಟ್ಟು ನಾವು ಇದಕ್ಕೆ ಮಸಾಲೆನ ರೆಡಿ ಮಾಡಬೇಕಾಗುತ್ತೆ. ಒಂದು ಮಿಕ್ಸಿ ಜಾರಿಗೆ ಒಂದು ಹತ್ತು ಹನ್ನೆರಡು ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಒಂದು ಇಡಿ ಆಗುವಷ್ಟು ಕರಿಬೇವು, ಒಂದು ಇಡಿ ಆಗೋಷ್ಟು ಕೊತ್ತಂಬರಿ, ಮತ್ತು ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಮತ್ತು ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದನ್ನು ಒಂದು ಹಿಡಿ, ಎರಡು ಹಿಡಿ ಆಗುವಷ್ಟು ತೊಗೊಂಡಿರೋ ಅಂಥದ್ದು. ಸೊ ಖಾರ ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ ಹೊಯ್ಯಪ್ಪಳಕ್ಕೆ. ಸೊ ಇವಾಗ ಇದಿಷ್ಟು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ರೆಡಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಒಂದು ಅರ್ಧ ಭಾಗ ನಾನು ಇದನ್ನು ಪೇಸ್ಟ್ ಮಾಡಿದ್ದೀನಿ. ಸೊ ಅದಕ್ಕೆ ಒಂದು ಹಿಡಿ ಆಗೋಷ್ಟು ಅಕ್ಕಿನ ಹಾಕಿ
ಸ್ವಲ್ಪ ಘಾಟಿದೆ, ಹಾಗಾಗಿ.
ಇಲ್ಲಿ ನೋಡಿ ಫೈನಾಗೆ ಪೇಸ್ಟ್ ಮಾಡಿದ್ದೀನಿ. ಸೊ ಈ ಥರ ಇರಬೇಕು. ಸೊ ತುಂಬಾ ನೈಸಾಗಿದ್ದರೆ ಚೆನ್ನಾಗಿರುತ್ತೆ. ಸೊ ಇದನ್ನು ಒಂದು ಬಾಕ್ಸಿಗೆ ಹಾಕ್ತಾಯಿದ್ದೀನಿ ನಾನು. ಸೊ ಉಳ್ದಿರೋ ಅಂಥ ಈ ಅಕ್ಕಿನೆಲ್ಲ ರುಬ್ಬಿಟ್ಟು ಇದಕ್ಕೇ ಹಾಕ್ಕೋಬೇಕು. ಇಲ್ಲಿ ನೋಡಿ, ಇಷ್ಟು ನೈಸಿರಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಕೂಡ ಇದೇ ಒಂದು ಬಾಕ್ಸಿಗೆ ಹಾಕ್ತೀನಿ.
ಹಾಕ್ಬಿಟ್ಟು ನೆಕ್ಸ್ಟ್ ಉಳಿದಿರೋಂಥದ್ದು ಎಲ್ಲದನ್ನೂ ಕೂಡ ರುಬ್ಬೋಣ. ಬಾ ಇದಕ್ಕೆ ನಾನು ಅಜ್ವಾನನ ಹಾಕ್ತಾಯಿದ್ದೀನಿ. ಅಜ್ವಾನ ಅಂದರೆ ಓಮ್ ಕಾಳು. ಸೊ ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಇದಕ್ಕೆ ನೀರು ಮತ್ತೆ ಹಾಕೋದು ಬೇಡ ಅನಿಸುತ್ತೆ. ಸೊ ಇಷ್ಟಿದ್ರೆ ಸಾಕಾಗುತ್ತೆ ನೋಡಿ, ಇಷ್ಟು. ಇದು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ಇನ್ನೊಂದ್ಸರಿ ಸಾಲ್ಟು ಏನಾದರೂ ಕಮ್ಮಿ ಅನಿಸಿದ್ರೆ ನೋಡ್ಕೊಂಬೇಡಿ, ನೋಡಿ ಹಾಕಿ. ಒಂದು ಹಪ್ಪಳ ಒಯ್ದ ಮೇಲೆ ಅದನ್ನು ಸ್ವಲ್ಪ ತಿಂದುಬಿಟ್ಟು ನೋಡಿದ್ರೆ ನಮಗೆ ಸಾಲ್ಟ್ ಏನಾದರೂ ಕಮ್ಮಿ ಆಗಿದ್ದರೆ ಸೊ ನೀವು ಮತ್ತೊಂದು ಮತ್ತೊಮ್ಮೆ ಹಿಟ್ಟಿಗೆ ಪುಡಿ ಉಪ್ಪನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೋದು. ಸೊ ಇದು ಇವಾಗ ಆಗಿದೆ. ಸೊ ಮಾಡೋದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ಇವಾಗ ಒಂದು ಪಾತ್ರೆಗೆ ಮುಕ್ಕಾಲು ಭಾಗ ನೀರನ್ನ ಈ ರೀತಿ ಕುದಿಯೋಕ್ಕೆ ಇಟ್ಬಿಟ್ಟು ಒಂದು ಪ್ಲೇಟಿಗೆ ಇದನ್ನು ಹಾಕಿ ಈ ರೀತಿ ಸ್ವಲ್ಪ ಮೇಲ್ಭಾಗ ಮುಚ್ಚಿ ಇಟ್ಬಿಡಿ. ಒಂದು ಸ್ವಲ್ಪ ಟೈಮ್ ಇದು ನಮಗೆ ಗೊತ್ತಾಗುತ್ತೆ, ಅದು ತಳ ಸ್ವಲ್ಪ ಅಬ್ಸರ್ವ್ ಮಾಡುತ್ತೆ ಪ್ಲೇಟಿಗೆ. ಸೊ ಆವಾಗ ನಾವು ಇದನ್ನು ತಿರುಗಿಸಿ ಹಾಕೋವಂಥದ್ದು. ಸೊ ಭಾಳ ರುಚಿಯಾಗಿರುತ್ತೆ, ಭಾಳ ಅಗ್ಲವಾಗಿ ಬರುತ್ತೆ. ಇವಾಗ ನೋಡಿ, ಇವಾಗ ತಿರುಗಿಸಿ ಇದನ್ನು ಈ ರೀತಿ ದಬಾಕಬೇಕು. ಸೊ ಇದಾದಮೇಲೆ ನಾವು ತೆಗೆಯುವಂಥದ್ದು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಂತೂ ಬೇಕಾಗುತ್ತೆ. ಇದಾದ ಹವೆಲೇ ಇದು ಚೆನ್ನಾಗಿ ಬೇಯುತ್ತೆ ಹೊಯ್ಯಪ್ಪಳ. ಸೊ ಆವಾಗಲೇ ರುಚಿ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಈ ರೀತಿಯಾಗಿ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಚೆನ್ನಾಗಿ ಬೆಂದಿರುತ್ತೆ. ಸೊ ಭಾಳ ರುಚಿಕರವಾಗಿರುತ್ತೆ, ಭಾಳ ಟೇಸ್ಟ್ ಕೂಡ ಇರುತ್ತೆ. ಮಳೆಗಾಲದಲ್ಲಿ ಇದನ್ನು ಕರ್ಕೊಂಡು ತಿಂದ್ರಂತೂ ಭಾಳ ಟೇಸ್ಟ್ ಅಂತಲೇ ಹೇಳ್ಬೋದು. ತಿಳಿಸಾರಿಗೆ ಅನ್ನ ಸಾಂಬಾರು ಜೊತೆಗೆಲ್ಲ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇವಾಗ ಇದು ಓಪನ್ ಮಾಡಿ ಎಷ್ಟು ಆರಾಮಾಗಿ ಎಷ್ಟು ಈಸಿಯಾಗಿ ಬರುತ್ತೆ ಅಂತೇಳಿ ನೋಡಿ. ಒಂದು ಸ್ಪೂನಿನ ಒಂದು ಸಹಾಯದಿಂದ ಇದನ್ನು ತೆಗಿಬೋದು. ಎಷ್ಟು ಚೆನ್ನಾಗಿ ಬರುತ್ತೆ, ಒಂದು ಕೂಡ ಹಾಳಾಗೋದಿಲ್ಲ. ಸೊ ನೋಡಿ, ಇಷ್ಟ ಆಯ್ತಲ್ವಾ? ಇವಾಗ ಹೊರಗಡೆ ಬಿಸಿಲಿಗೆ ಒನ್ ಡೇ ಇದನ್ನು ಒಣಗಿಸಿದ್ರೆ ಆಗುತ್ತೆ, ಭಾಳ ಚೆನ್ನಾಗಿರುತ್ತೆ. ಒಂದೇ ದಿನ ಸಾಕಾಗುತ್ತೆ. ಸೊ ನೋಡಿ ನೋಡಿ ನಾನು ತಂದು ಹಾಕಿದಾಗಲೇ ಆಗಲೇ ಕೆಲವೊಂದು ಹಪ್ಪಳಗಳು ಆಗಲೇ ಒಣಗಿದ್ದಾವೆ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟೇ ರುಚಿಯಾಗಿ, ಎಷ್ಟು ಅಗಲ ಬೇಕಾದರೂ ನಾವು ಮಾಡ್ಕೋಬೋದು. ತುಂಬ ದೊಡ್ಡ ಸೈಜಲ್ಲಿ ನಾವು ಹೊಯ್ಯಪ್ಪಳನ ಮಾಡ್ಕೋಬೋದು. ಅಷ್ಟು ರುಚಿ ಅಂತೂ ಭಾಳ ಚೆನ್ನಾಗಿರುತ್ತೆ. ಸೊ ಇದನ್ನು ಇವಾಗ ಹಾಕಿರೋ ಅಂಥದ್ದನ್ನೆಲ್ಲ ತಿರುಗಿಸ್ತಾ ಇದ್ದೀನಿ ಹಳೆ. ನೋಡಿದ್ರಲ್ವ, ಈ ಬೇಸಿಗೆ ದಿನದಲ್ಲಿ ನಾವು ಹೊಯ್ಯಪ್ಪಳನ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ, ಎಷ್ಟು ದೊಡ್ಡ ಸೈಜಲ್ಲಿ ಮಾಡ್ಬೋದು, ಅಷ್ಟೇ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಗರಿಗರಿಯಾಗಿ ಬಹಳ ರುಚಿಯಾಗಿರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.